ಜಗ ನಮ್ಮ ಮನೆ ಮಗ್ಲ ಹಿಂಗೆ ಮನೆಗೆ ಹಚ್ಚೆ ಜಗ ತಿಪ್ಪೇಶಿ ಪಡಿಯಪ್ಪ ಒಗ್ಗಾರ.
ಹ್ಞೂ ಹ್ಞೂ ತಿಪ್ಪಿ ಜಾಗ ಯಾರು ನೋಡಿ? ಕಡಿಯಪ್ಪ.
ಒಗ್ಗಾರ.
ಏನಾಗ್ಬೇಕು ನಿಮ್ಗೆ ಅವರು?
ಅವ್ರು ಅವ್ರು ದೂರದಿದ್ರೆ ಅದು ಸಂಬಂಧಿಕರ ಆಗ್ಬೇಕು.
ನಿಮಗೆ ಏನಾಗ್ಬೇಕು ಅವರು? ಒಂದ ಒಂದ ಮನೆಯವರು.
ಅಲ್ಲಿ ಅವ್ರು ಬೇರೆ ಜಾತಿ ಒಂದೇ ರೀ.
ಅಂದ್ರೆ ಒಂದ ಜಾತಿಯವರು, ಒಂದೇ ಜಾತಿಯವರು. ಹ್ಞೂ, ಏನು ಜಾಗ ಆತು?
ಅದು ನಮ್ಮ ಅಜ್ಜ ಮುತ್ಯಾರ ಕಾಲದಿಂದ ನಮ್ದ ಜಾಗ ಸರ್ ಅದು.
ಏನೋ ತಿಪ್ಪಿನ.
ತಿಪ್ಪಿ ಜಾಗ ಯಾರು ಬಂದೇ ಇಲ್ರಿ ಇಲ್ಲಿ ಮಠ.
ಹ್ಞೂ.
ಈಗ ಬರಾಕತ್ತಿ ಒಂದು 6 ತಿಂಗಳ ಆತ್ ನೋಡ್ರಿ ಅವ್ರು.
ಏನು ಮಾಡ್ತಾರ ಅಲ್ಲಿ?
ನಮ್ಮ ಜಾಗ ನಮ್ಮ ಜಾಗ ಅಂತಾರ್ರಿ ಅವ್ರು.
ಕಸ ಹಾಕಾರ, ತಿಪ್ಪಿ ಹಾಕಾರನ ಅಲ್ಲಿ?
ಇಲ್ರಿ, ಏನು ಮಾಡಿಲ್ರಿ, ಮಂದಿ ಕರ್ಕೊಂಡ್ ಬರ್ತಾರ್ರಿ.
ಹ್ಞೂ ಹ್ಞೂ
ನಾವು ಹಂಗೆ ಹಿಂಗೆ ದನ ಕಟ್ಟಿವ್ರಿ ನಾವು ಅವ್ರ ಜಾಗದಾಗ ಹಗ್ಗ ಕಡ್ದು ದನ ಬಿಡ್ತಾರ್ರಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಆಮ್ಯಾಲೆ ಏನು ಮಾಡ್ತೀವಿ, ದನ ಕಟ್ಕೊಂತೀವ್ರಿ ನಾವು.
ಮತ್ತು ಅಲ್ಲೇ ನಿಮ್ಮ ಮಂದಿ ಮಕ್ಕಳಾಗಿ ಮಾತಾಡ್ಕೊಂಡು ಬಗೆಹರಿಸ್ಕೊಂಡಿಲ್ಲ ಅದನ್ನ?
ಇಲ್ಲ ಸರ, ಅವ್ರು ಬಂದೇ ಇಲ್ರಿ.
ಹ್ಞೂ.
ಒಮ್ಮರಿಗೆ ಕಂಪ್ಲೇಂಟ್ ಕೊಟ್ರಿ.
ಯಾವಾಗ ಕೊಟ್ಟರು?
ಈಗ ಈಗ ಮೊನ್ನೆ ಮೊದಲ ಕೊಟ್ಟಿದ್ರಿ 6 ತಿಂಗಳಿಂದ.
ಇದ ಪೈಲನ ಮೊದಲು ಯಾವಾಗ ಕೊಟ್ಟರು ಕಂಪ್ಲೇಂಟ್?
ಈ ಸಾಹೇಬ್ರು ಬಂದ ಬಳಕ
ಕೊಟ್ಟಿದ್ರು. ಹ್ಞೂ, ಏನಾಯ್ತು ಅವಾಗ?
ಅವಾಗ ನಮ್ಮ ಜಾಗ ಅಂತ ಅವ್ರಿ, ನಮ್ಮ ಜಾಗ ಅಂತ ಅವ್ರು ಹೇಳಿ ಬಗೆಹರಿಸ್ರಿ ಅಂತ ಹೇಳಿ ಬಗೆಹರಿಸ್ರಿ, ಬೇಕಾದ್ರೆ ಕೋರ್ಟ್ಗೆ ಹೋಗ್ರಿ ಅಂತಂದ್ರೆ ಅವ್ರು ಸಾಹೇಬ್ರ.
ಹ್ಞೂ ಹ್ಞೂ.
ಅವ್ರು ಏನಂದ್ರೆ.
ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಭೀಮಪ್ಪ ತಿಪ್ಪಣ್ಣ ಮೇಟಿ, ಊರು ಸಾಕಿನ ಬೆಳಿತೀನಿ.
ಹ್ಞೂ. ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದು ಯಾಕೆ ರೀ?
PSI ಬಿಡ್ದಾನ್ರಿ.
ಹೌದು. ಎಷ್ಟು ಗಂಟೆಗೆ ಆಗೈತೆ ರೀ ನಿನ್ನೆ?
ನಿನ್ನೆ ಅಲ್ಲ, ಮಾನ್ಯ ರೀ, ಬುಧವಾರ ದಿನ 1 ಗಂಟೆ.
ಬುಧವಾರ ದಿನ 1 ಗಂಟೆಗೆ.
ಹ್ಞೂ.
ಯಾವ ಕಾರಣಕ್ಕೆ ಹೊಡೆದ್ರು ಅವ್ರು?
ತಿಪ್ಪಿ ಜಾಗ ಸಂಬಂಧ, ತಿಪ್ಪಿ ಜಾಗ ರೀ.
ಹಾಂ ರೀ.
ಅದು ಗೊಬ್ಬರ ಅದು ಹೋಗುತ್ತೇವಲ್ರಿ ತಿಪ್ಪಿ ದನದ, ಆ ತಿಪ್ಪಿ ಜಾಗ ಸಂಬಂಧ ಜಗಳ ಆಗೈತ್ರಿ.
ಹಾಂ ರೀ.
ಅವರು ಅರ್ಜಿ ಮಾಡಿದ್ರಿ, ನಾನು ಅರ್ಜಿ ಮಾಡಿದ್ದೇನೆ ರೀ. PSI
complaint ಮಾಡಿದ್ದೆ.
ಕಂಪ್ಲೇಂಟ್ ಮಾಡಿದ್ದೀವಿ ರೀ. ಕಂಪ್ಲೇಂಟ್ ಮಾಡೋದ್ಲೇನ ಅವ ಪಡಿಯಪ್ಪ ಮಲ್ಲಪ್ಪ ವಗ್ಗಾರ ಅಂತ ಹೇಳಿ ನನ್ನ ಜೋಡಿ ಯಾರೋ ನ್ಯಾಯ ಮಾಡಿದವ್ರಲ್ರಿ.
ಹಾಂ.
ಅವ್ರು ಮಾಡೋದ್ಲೇನ ಅವರು PSIಗೆ ಹೇಳಿ ಅರ್ಜಿ ಕೊಟ್ಟಿದ್ವಲ್ರಿ. ಅವರು ಮಂದಿ ಸಿಗಲ್ಕ ನಮ್ಮ ಬೀಗರು ಅದು ಲೋಕಾಪುರದಾಗ ಅದಾರ ರೀ, ಹಲಿಗೆರೆಯಾಗ ಅದಾರ ರೀ, ಹಾಳ್ಪುರದಾಗ ಅದಾರ ರೀ. ಹಿಂಗೆ ಅವ್ರನ್ನ ಕೊಟ್ಟಿದ್ರಿ ಅವ್ರು. ಅವ್ರು ನಾವು ಬಡಿಯಾಕ ಬಂದಿಲ್ಲ, ಒದ್ಯಾಕ ಬಂದಿಲ್ಲ, ಏನೋ ಅಂದಿಲ್ಲ, ಮಾತಾಡ್ಸಿಲ್ಲ ಅವ್ರನ್ನ. ಅವ್ರು ಯಾಕೆ ಹೋದ್ರ ನಮ್ಮ ಮ್ಯಾಗ, ನಾವು ಬರುದಿಲ್ಲ, ಅವ ಯಾವ ಪಿರಾದಿ ಕೊಟ್ಟ ನೋಡಿ ಅವ್ನು ಕರ್ಕೊಂಡ ಸಾಹೇಬ್ರನ್ನ ಕರ್ಕೊಂಬಂದು ಹಿಡ್ಕೊಂಡು ಹೋದ ಅಂದ್ರೆ ಅವ್ರು ಕರ್ಯಾಕ ಹೋಗಿ ಹಿಂಗೆ ಅರ್ಜಿ ಕೊಟ್ಟಾರ ಅವ್ರು ಅಂತ ಹೇಳಿದ್ನಿ.
ಅವ್ರು ಬರಲೇ ಇಲ್ಲ ಸಾಹೇಬ್ರ. ಅವ್ರನ್ನೇ ಕರ್ಕೊಂಬರ್ಲಿಲ್ಲ, ಅವ್ರು ಬಂದಾರ ನೋಡಂತ ನೇರವಾಗಿ ಅವ್ರು ಕೆಬ್ಬನ್ ಚೇಡಿ ತೊಗೊಂಡ್ ಬಡಿಯಾಕ ಬಂದಾರ ಸಾಹೇಬ್ರ. ಅವ್ರಿಗೆ ಕೊಟ್ಟಿನಿ ನಾನು. ಇವ್ರು ಬೇರೆ ಊರ್ನಾರಿಗೆ ಕೊಟ್ಟಾರ ಹೆಂಗೆ ಬರ್ತಾರೆ ಹೇಳ್ರಿ ಅವ್ರು ಅಂತಾನೆ ಅನ್ನೋತ್ಲೆ ಅವನ ಒಳಗೆ ಕರ್ಕೊಂಡು ಹೋಗಿ ಬಡಿಯಾಕ ಬಿಟ್ರಿ. ಅವ ಇವ್ರಿ ಚಂದ್ರಪ್ಪ ನಮ್ಮ ಊರು ಬಿಟ್ರಿ ಅವ. ಅವ್ನು ಚಂದ್ರಪ್ಪ ಕರ್ಕೊಂಡು ಹೋದ್ರಿ. ನನ್ನ ಇದ್ರಾಗಿಂತ್ರ ಬಂದ ಬದಾಮಿ ಖಾತ್ರಿ ಅಂತ ಐತಲ್ರಿ, ನಿಮ್ಮ ಊರ ಕಡೆ ಖಾತ್ರಿ, ನಮ್ಮ ಊರ ಖಾತ್ರಿ ಕುಡಿಯವಲ್ರಿ ಅದು ಕೆರೂರಿಗೆ ಹೋಗಾಕ ಅಲ್ಲಿ ನಿಂತಿದ್ರಿ. ಅವ್ನು ಕರ್ಕೊಂಡು ಹೋಗಾಕ ಬಂದಾನ್ರಿ. ದವಾಖಾನೆ ಬಿಗತಾನಕ್ಕೆ ಹೋಗಿದ್ದೇನೆ ರೀ. ಅವ್ನು ಹಿಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋದ್ಕೂಡ್ಲೆ ನಾವು ಅವಾಗ 12:30 1 ಗಂಟೆ ಆಗಿತ್ತು ಕರೆಕ್ಟ್. ಅಲ್ಲಿ ಎಳ್ಕೊಂಡು ಹೋಗಿ ಬಡಿಯಾಕ ಹತ್ಬಿಟ್ರಿ. ಏನು ಹೇಳಿದ್ರು ಬಿಡ್ಲೇ ಇಲ್ಲ ಸಾಹೇಬ್ರ ಅವ್ರು. ಬಡುದ ಬಡುದ ಹಿಂಗೆ ಕಾಲು ಹಿಡಿಯಾರ ಒಬ್ರು, ಬಡಿಯಾರು PSI ಬಡಿಯಾವ್ರಿ. ಹಂಗೆ ಬಡಿ ಹಿಂಗೆ ಬಡಿ ಅನ್ನತ್ತೆ ಕೈ ಬಡ್ದು ಬಿಟ್ರಿ, ಕೈ ಮುರಿದು ಬಿಟ್ರಿ. ಕೈ ಮುರಿದು ಸಾಹೇಬ್ರ ಇದನ್ನ ಬಿಡರಿ ಅಲ್ರಿ, ಸಾಯ ಹೋಗ್ತೀರ ನೋಡಂತನ್ರಿ. ಒದ್ದಾಡಿನ್ರಿ, ಚೀರ್ಯಾಡಿದ್ರು ಬಿಡ್ಲೇ ಇಲ್ರಿ ಅವರು. ಮತ್ತು ನನಗೆ ಶುಗರ್ ಐತ್ರಿ, BP ಐತ್ರಿ, ಹಿಂಗೆಲ್ಲ ಐತಿ ನೋಡ್ರಿ ಸಾಹೇಬ್ರ, ನನಗೆ ಹಿಂದೆ ಲಕ ಹೊಡೆದ್ರಿ ಎಲ್ಲ ಹೇಳಿದ್ರು ಹೇಳಿಲ್ರಿ. ಬಡದ ಗ್ಯಾಸ್ ಇಟ್ಕೊಂಡ್ರಿ ಮತ್ತೆ ಸಂಜೆ ಮಟ್ಟ ಇಟ್ಕೊಂಡ್ರಿ. ಅಲ್ಲೇ 6 ಗಂಟೆಗೆ ದವಾಖಾನೆ ಕರ್ಕೊಂಡು ಹೋದ್ರಿ. ಭಾಳ ತ್ರಾಸ ಆಕತ್ರಿ, ಕಾಲಿಗೆ ಬಿಗಿ ಬಾತ್ರಿ. ಕರ್ಕೊಂಡು ಹೋಗಿ ಇಂಗ್ಲೀಷ್ ಮಾಡಿಸಿದ್ರಿ, ಬಾವು ಇಳುವಂತದ ಚುಚ್ಚಿಸಿ ಮತ್ತೆ ಕರ್ಕೊಂಬಂದು ನಾವು ಊರಿಗೆ ಹೋಗ್ತೀನಿ ಅಂದ್ರೆ ಬಿಡಲಿಲ್ರಿ ಅವರು. ಮತ್ತು ಒಂದು ದಿವಸ ರಾತ್ರಿ ಇಟ್ಕೊಂಡ್ರಿ ಅವತ್ತು. ಮತ್ತು ಮರುದಿವ್ಸ ಇಟ್ಕೊಂಡ್ರಿ ಹೊತ್ತು ಮುನ್ಗು ಮಟ್ಟ ರಾತ್ರಿ 10:30 ಮಟ್ಟ ಇಟ್ಕೊಂಡ್ರಿ. ನಾವು ಊರಿಗೆ ಹೋಗ್ತೀನಿ ರೀ, ಕಾಲು ಹೊಲ್ಯಾಕತೈತಿ ಮತ್ತು ಕೈ ಮುರಿದೈತ್ರಿ, ನಾನು ದವಾಖಾನೆ ತೋರಿಸ್ಬೇಕು ಸಾಹೇಬ್ರ ಅಂತ ಹೇಳಿ ಅವ್ರ ಮುಂದೂ ಅಲ್ಲಿ ಕೆರೂರು ಅದಾರ ಸಾಹೇಬ್ರ ಡಾಕ್ಟ್ರ್ ಅವರು ಅವ್ನು ಬಟ್ ಮುರಿದಾವ್ರಿ ಅಂತ ಹೇಳೇ ಬಿಟ್ರಿ. ಫೋನ್ ಹಚ್ಚಿ ಅವ್ರಿಗೆ, ಅವ್ನ ಬಟ್ ಮುರಿದಾವು, ಅವ್ನು ಬಾಗಲಕೋಟೆ ರಿಕ್ಷಾ ತರಿಸ್ಬೇಕು, ಅವ್ನು ಬಟ್ ಕಟ್ಟಿಸ್ಬೇಕು ಅವ್ನ ಅಂತ ಮಾತಾಡಿದ್ರಿ ಅವ್ರು. ಮಾತಾಡಿ ಕ್ಯಾಸ್ರಿ ರಾತ್ರಿ 11 ಗಂಟೆಗೆ ನಮ್ಮ ಊರಿಗೆ ಪೊಲೀಸ ನಮ್ಮ ಊರು ಬಿಟ್ಟ ಕರ್ಕೊಂಡು ಬಿಟ್ಟು ಹೋದ್ರ ಅವ್ರು.
ದವಾಖಾನಿಗೆ ಯಾರು ಕರ್ಕೊಂಬಂದ್ರು?
ಪೊಲೀಸರು ರೀ.
ಅವರ ಕರ್ಕೊಂಬಂದು ಅವರ ಬಿಟ್ಟು ಹೋದ್ರು.
ಹ್ಞೂ, ಇಲ್ಲಿ ಅಲ್ರಿ, ಈ ದವಾಖಾನಿಗೆ ಅಲ್ಲ, ಕೆರೂರು ದವಾಖಾನೆ. ಇಲ್ಲಿ ನಾನೇ ಬಂದೇನ್ರಿ.
ಕೆರೂರು ಸರ್ಕಾರ ದವಾಖಾನೆ.
ಅವ್ರು ಬಿಟ್ಟ ಬಳಕ ರಾತ್ರಿ 11ಕ್ಕೆ ಹೋಗಿ ಬಿಟ್ರೆ ಮುಂಜಾನೆ ಹೊತ್ತೇರಿ ಇಲ್ಲಿ ಬಂದೇನ್ರಿ.